ಕಾಯ್ದೆಯಲ್ಲಿ ಅರ್ಜಿ ಹಾಕಿದ್ರಿ, ಕಾನೂನಲ್ಲಿ ನಿಮ್ಗೆ ಹೊರಗೆ ಹಾಕ್ಲಿಕ್ಕೆ ಬರೋದಿಲ್ಲ ಅಂತ ಕಾನೂನಲ್ಲಿ ಉಲ್ಲೇಖ ಇದೆ. ಕರ್ನಾಟಕ ಸರ್ಕಾರ ಮಾನ್ಯ ಕಾಗೋಡು ತಿಮ್ಮಪ್ಪರು ಸ್ಪೀಕರ್ ಇದ್ದಾಗ 13/3/2015ಕ್ಕೆ ಸರ್ಕಾರದ ಒಂದು ಆದೇಶ ಆಗಿದೆ. ಆದೇಶದ ಸಂಖ್ಯೆ ಅಪಜ FGR 45/2015, 13/3/2015ಕ್ಕೆ ಒಂದು ಆದೇಶ ಸುತ್ತೋಲೆ ಮಾಡಿದ್ದಾರೆ. 3 ಎಕರೆ ಇರುವವರೆಗೆ, 3 ಎಕರೆವರೆಗೆ ಇರುವವರಿಗೆ ನಾವು ಹೊರಗೆ ಹಾಕುದಿಲ್ಲ ಅಂತ ಸರ್ಕಾರ ಆದೇಶ ಮಾಡಿದೆ. ಇದು ಒಂದು ಪಾಯಿಂಟ್. ಎರಡನೇದು, 3 ಎಕರೆವರೆಯಲ್ಲಿ ಯಾರನ್ನು ಹೊರಗೆ ಹಾಕೋದಿದ್ರೆ ನಾವು ಅವರಿಗೆ ಪರಿಹಾರ ಕೊಟ್ಟು ಹೊರಗೆ ಹಾಕ್ತೇವೆ ಅಂತ ಸರ್ಕಾರ ಆದೇಶ ಮಾಡಿದೆ. ಅರಣ್ಯ ಹಕ್ಕು ಕಾಯ್ದೆಯಲ್ಲಿ 10 ಎಕರೆವರೆಗೆ ಸಾಗುವಳಿಗೆ ಹಕ್ಕನ್ನು ಕೊಡ್ಲಿಕ್ಕೆ ಸಾಧ್ಯತೆ ಇದೆ ಅಂತ ಹೇಳಿ ಕಾನೂನಲ್ಲಿ ಉಲ್ಲೇಖವಾಗಿದೆ. ನಿಮ್ಮದ್ಯಾವ ಕಾನೂನು ಹಂಗಾರೆ? ಅದಾದ್ರು ಹೇಳ್ಬಿಡಿ. ಅಲ್ಲ.